ಇಂಡಿಯಾ ಮೈತ್ರಿಕೂಟದ ಎದುರಿನ ಕಷ್ಟಗಳು, ಆತಂಕಗಳು ಮುಗಿಯುತ್ತಲೇ ಇಲ್ವೇ? ನಾಯಕತ್ವಕ್ಕಾಗಿ ಒಳಗೊಳಗೆ ನಡೆದಿರುವ ಗುದ್ದಾಟ ಅದರಲ್ಲಿ ಒಡಕಿಗೆ ಕಾರಣವಾಗ್ತಾ ಇದೆಯೇ? ಬಿಜೆಪಿ ಎದುರು ಒಂದಾಗಬೇಕಾಗಿರುವ ವಿಪಕ್ಷಗಳು ತಮ್ಮೊಳಗೆ ಅಸಮಾಧಾನಗೊಳ್ಳುತ್ತಾ, ಮುಖ ತಿರುಗಿಸಿಕೊಳ್ಳುತ್ತಾ ಆಗಲೇ ಆಡಿಕೊಳ್ತಾ ಇರುವ ಬಿಜೆಪಿಯ ಮುಂದೆ ನಗೆಪಾಟಲಿಗೆ ಈಡಾಗ್ಲಿವೆ. ಎಲ್ಲಾ ಭಿನ್ನಮತಗಳನ್ನು ಬದಿಗಿಟ್ಟು ಯಾವ ಗುರಿಗಾಗಿ ಒಂದಾಗ ಬಯಸಿವೆಯೋ ಅದರ ಕಡೆ ಗಮನ ವಹಿಸಬೇಕಿರುವ ಹೊತ್ತಿನಲ್ಲಿ ಮೈತ್ರಿಕೂಟದೊಳಗೆ ಕವಲು ದಾರಿಗಳು ಸೃಷ್ಟಿಯಾಗ್ತಾ ಇವೆ. ಮೈತ್ರಿಕೂಟಕ್ಕೆ ಖರ್ಗೆ ಅವರು ಅಧ್ಯಕ್ಷರಾಗಿದ್ದಾರೆ. ಅದು ನಿಜಕ್ಕೂ ಮಹತ್ವದ ನಿರ್ಧಾರ. ಆದರೆ Nitish Kumar ಸಂಚಾಲಕರಾಗಲು ಇನ್ನೂ ಒಪ್ಪಿಗೆ ಕೊಟ್ಟಿಲ್ಲ. ಅವರಿಗೆ ತಮ್ಮನ್ನು ಎಲ್ಲರೂ ಒಗ್ಗಟ್ಟಾಗಿ ಸಂಚಾಲಕ ಹುದ್ದೆ ನೀಡಬೇಕು, ತನ್ನನ್ನೇ ಕೂಟದ ಮುಖವಾಗಿ ಬಿಂಬಿಸಬೇಕು ಎಂಬ ಮನಸ್ಸಿದೆ. ಆದರೆ Mamata Banarjee ಅದಕ್ಕೆ ತಯಾರಿಲ್ಲ. ಅವರಿಗೆ ಅದು ಒಪ್ಪಿಗೆಯೂ ಇಲ್ಲ. ಇದೆಲ್ಲ ಎಲ್ಲಿಗೆ ಹೋಗಿ ತಲುಪಬಹುದು? ಮೊನ್ನೆಯ ಸಭೆಯ ವಿಚಾರವನ್ನೇ ಗಮನಕ್ಕೆ ತೆಗೆದುಕೊಳ್ಳೋದಾದ್ರೆ ಆ ವರ್ಚುವಲ್ ಸಭೆಗೆ ಮಮತಾ ಗೈರಾಗಿದ್ರು. ಅದರ ನಡುವೆಯೇ ಹದಿನಾಲ್ಕು ಪ್ರತಿಪಕ್ಷಗಳು ಸೇರಿದ್ದ ಆ ಸಭೆಯಲ್ಲಿ ಮೈತ್ರಿಕೂಟದ ಅಧ್ಯಕ್ಷರ ಆಯ್ಕೆ ಮತ್ತು ಸಂಚಾಲಕರ ಆಯ್ಕೆ ನಡೆಯಿತು. ಆದರೆ Nitish Kumar ಎಲ್ಲಾ ಪಕ್ಷಗಳು ಒಪ್ಪಿದ್ರೆ ಮಾತ್ರವೇ ಹಾಗೂ ತಮ್ಮ ನಿರ್ದಿಷ್ಟ ಪಾತ್ರದ ಬಗ್ಗೆ ಸ್ಪಷ್ಟಪಡಿಸಿದ್ರೆ ಮಾತ್ರವೇ ಹೊಣೆ ಹೊರೋದಾಗಿ ಹೇಳಿರೋದು ಮೈತ್ರಿಕೂಟದೊಳಗೆ ಕಗ್ಗಂಟು ಸೃಷ್ಟಿಸಿದೆ. ಸೀಟು ಹೊಂದಾಣಿಕೆಯನ್ನ ತಡಮಾಡದೆ ಮುಗಿಸಿ ಪೂರ್ಣ ಪ್ರಮಾಣದಲ್ಲಿ ಬಿಜೆಪಿ ವಿರುದ್ಧ ಚುನಾವಣಾ ಪ್ರಚಾರ ನಡೆಸಬೇಕಾದ ಅನಿವಾರ್ಯತೆ ಇರುವ ಇಂಡಿಯಾ ಮೈತ್ರಿಕೂಟಕ್ಕೆ ದಿನಕ್ಕೊಂದು ವಿಘ್ನ ಎದುರಾಗ್ತಾ ಇದೆ. ಈಗ ಭಾರತ್ ಜೋಡೋ ನ್ಯಾಯ ಯಾತ್ರೆ ಕೂಡ ಮೈತ್ರಿಯಲ್ಲಿ ಇನ್ನಷ್ಟು ಒಡಕಿಗೆ ಕಾರಣ ಆಗಬಹುದೇ ಎಂಬ ಪ್ರಶ್ನೆ ಕೂಡ ಎದ್ದಿದೆ. ಯಾಕಂದ್ರೆ ಇಂಡಿಯಾ ಯಾತ್ರೆಯ ಪ್ರಸ್ತಾಪವನ್ನ ಇದೇ Nitish Kumar ಅವರ ಜೆಡಿಯು ಮುಂದಿಟ್ಟಿತ್ತು. ಇದೆಲ್ಲವೂ ಸೇರಿ ಬಿಜೆಪಿಗೆ ಸೆಡ್ಡು ಹೊಡೆಯುವ ಬದಲು ಬಿಜೆಪಿಗೆ ಅನುಕೂಲ ಮಾಡಿಕೊಡುವಂತಹ ಪರಿಸ್ಥಿತಿಯನ್ನ ಇಂಡಿಯಾ ಮೈತ್ರಿಕೂಟ ತಂದುಕೊಳ್ಳಲಿದೆಯೇ? ಇದಕ್ಕೂ ಹಿಂದೆ ದೆಹಲಿ ಸಭೆ ವೇಳೆ ಕೂಡ ಹಲವು ಬಗೆಯಲ್ಲಿ ಅಪಸ್ವರಗಳು ಎದ್ದಿದ್ವು. ಆ ಕಡೆ ಮಮತಾ ಬ್ಯಾನರ್ಜಿಯವರ ಟಿಎಂಸಿ ಕಾಂಗ್ರೆಸ್ ವಿರುದ್ಧ ಮಾತನಾಡಿತ್ತು. ಬಿಹಾರದಲ್ಲಿ ನಿತೀಶ್ ಅವರು ಮೈತ್ರಿಕೂಟಕ್ಕೆ ಅನಿವಾರ್ಯ ಎಂಬರ್ಥದ ಪೋಸ್ಟರ್ಗಳು ರಾರಾಜಿಸ್ತಾ ಇದ್ದದ್ದು ಸುದ್ದಿಯಾಗಿತ್ತು. ಅದರ ನಡುವೆಯೇ ಸಭೆ ನಡೆದು ಮೈತ್ರಿಕೂಟದ ಪ್ರಧಾನಿ ಅಭ್ಯರ್ಥಿಯಾಗಿ Mamata Banarjee ಅವರು ಖರ್ಗೆ ಹೆಸರನ್ನ ಸೂಚಿಸಿದ್ರು. ಅದು ಅವರು ಪ್ರಾಮಾಣಿಕವಾಗಿ ಹೇಳಿದ್ದಾಗಿತ್ತು ಎಂಬುದಕ್ಕಿಂತ ಹೆಚ್ಚಾಗಿ Nitish Kumar ವಿರುದ್ಧದ ಅವರ ಒಂದು ತಂತ್ರವೂ ಆಗಿರುವ ಸಾಧ್ಯತೆಯಂತೆ ಕಂಡಿತ್ತು. ಮತ್ತು ಆ ಬೆಳವಣಿಗೆ Nitish Kumar ಅವರಿಗೆ ಅಪೇಕ್ಷಿತವಾದದ್ದೇನೂ ಆಗಿರಲಿಲ್ಲ. ಅದಾದ ಬಳಿಕ ಕಳೆದ ಹಲವು ದಿನಗಳಿಂದ ಜೆಡಿಯು ನಾಯಕರು Nitish Kumar ಅವರನ್ನ ಮೈತ್ರಿಕೂಟದ ರಾಷ್ಟ್ರೀಯ ಸಂಚಾಲಕರನ್ನಾಗಿ ನೇಮಿಸಲು ಒತ್ತಾಯಿಸ್ತಾ ಇದ್ರು. ಆದರೆ ಸಂಚಾಲಕ ಹುದ್ದೆ ಒಪ್ಪಿಕೊಳ್ಳಲು ಈಗ ಅವರು ಸತಾಯಿಸ್ತಾ ಇರೋದು ಮೈತ್ರಿಕೂಟದ ಪರಿಕಲ್ಪನೆ ಒಂದು ಹಂತ ಮುಟ್ಟುವಷ್ಟರೊಳಗೆ ಅಪಾಯಕ್ಕೆ ತುತ್ತಾಗ್ಲಿದೆಯೇ ಎನ್ನುವಂತಹ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಯಾಕೆ ನಿತೀಶ್ ಇಂಥದ್ದೊಂದು ಅನಿಶ್ಚಿತತೆಗೆ ಕಾರಣವಾಗುವಂತಹ ತೀರ್ಮಾನ ತೆಗೆದುಕೊಂಡಿದ್ದಾರೆ? ವಿಶ್ಲೇಷಕರ ಪ್ರಕಾರ ಅವರ ನಿರ್ಧಾರದ ಹಿಂದೆ ನಾಲ್ಕು ಪ್ರಮುಖ ಕಾರಣಗಳಿವೆ. ಮೊದಲನೆಯದಾಗಿ, ಕಾಂಗ್ರೆಸ್ನಿಂದ ಆ ಬಗ್ಗೆ ಸ್ಪಷ್ಟ ಸುಳಿವು ಇತ್ತಾದರೂ ಸಂಚಾಲಕರನ್ನಾಗಿ ಘೋಷಿಸುವಲ್ಲಿ ಅದು ವಿಳಂಬ ಮಾಡಿತೆಂಬುದು. ಕಾಂಗ್ರೆಸ್ ನಿರ್ಧಾರ ತೆಗೆದುಕೊಳ್ಳುವುದರಲ್ಲಿ ವಿಳಂಬ ಧೋರಣೆ ತೋರಿಸ್ತಾ ಇರೋದ್ರ ಬಗ್ಗೆ ಜೆಡಿಯು ಬಹಿರಂಗವಾಗಿಯೇ ಅಸಮಾಧಾನ ವ್ಯಕ್ತಪಡಿಸಿತ್ತು. ಪ್ರಮುಖ ನಿರ್ಧಾರಗಳನ್ನ ಕಾಂಗ್ರೆಸ್ ಹೆಚ್ಚು ಸಮಯ ಕಳೆಯದೆ ತೆಗೆದುಕೊಳ್ಬೇಕು ಅಂತ ಜೆಡಿಯು ಮುಖ್ಯ ವಕ್ತಾರ ಕೆಸಿ ತ್ಯಾಗಿ ಹೇಳೋದ್ರೊಂದಿಗೆ ಅಸಮಾಧಾನ ತೀವ್ರ ಮಟ್ಟಕ್ಕೆ ಹೋಯಿತು. ಇಲ್ಲಿ ಇನ್ನೂ ಒಂದು ವಿಚಾರವಿತ್ತು. ಏನಂದ್ರೆ, ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ನ್ಯಾಯ ಯಾತ್ರೆಗಿಂತ ಹೆಚ್ಚಾಗಿ ಇಂಡಿಯಾ ಯಾತ್ರೆಗೆ ಜೆಡಿಯು ಒಲವು ತೋರಿತ್ತು ಮತ್ತು ಅದಕ್ಕಾಗಿ ಕೇಳಿತ್ತು ಅಂತ ವರದಿಗಳಿವೆ. ಆದರೆ ಅದಕ್ಕೆ ವಿರುದ್ಧವಾದ ಬೆಳವಣಿಗೆಗಳು ನಡೆದವು. ಎರಡನೆಯದಾಗಿ, Nitish Kumar ಮೈತ್ರಿಕೂಟದಲ್ಲಿ ತಮ್ಮ ಪಾತ್ರ ಪ್ರಮುಖವಾದುದಾಗಿರಬೇಕು ಎಂಬ ಇರಾದೆಯನ್ನೇ ಇಟ್ಕೊಂಡು ಬಂದವರು. ಆದರೆ ದೆಹಲಿ ಸಭೆಯ ವೇಳೆ Mamata Banarjee ಅರವಿಂದ್ ಕೇಜ್ರಿವಾಲ್ ಅವರನ್ನ ಭೇಟಿಯಾದದ್ದು ಅವರಿಗೆ ಅಷ್ಟು ಸರಿ ಕಾಣಿಸಿರ್ಲಿಲ್ಲ. ಅದಾದ ಬಳಿಕ ಪ್ರಧಾನಿ ಅಭ್ಯರ್ಥಿ ಎಂದು ಮಮತಾ ಅವರು ಖರ್ಗೆ ಹೆಸರು ಸೂಚಿಸಿದ ಬಳಿಕವಂತೂ ಅವರ ಅಸಮಾಧಾನ ಇನ್ನೂ ಜಾಸ್ತಿಯಾಗಿತ್ತು. ಹಾಗಾಗಿಯೇ ಅವರು ಸಂಚಾಲಕ ಹುದ್ದೆಯನ್ನ ಎಲ್ಲರೂ ಸಹಮತ ತೋರಿದ್ರೆ ಮಾತ್ರವೇ ಒಪ್ಪಿಕೊಳ್ಳುವುದಾಗಿ ಮೊನ್ನೆಯ ವರ್ಚುವಲ್ ಸಭೆಯಲ್ಲಿ ಹೇಳಿದ್ದು. ಮೂರನೆಯದಾಗಿ, ರಾಜಕೀಯವಾಗಿ ನಿಗೂಢ ನಡೆಗೆ ಹೆಸರಾಗಿರುವ Nitish Kumar ಇಲ್ಲಿಯೂ ಅಂಥದ್ದೇ ಆಟದಲ್ಲಿ ತೊಡಗಿದ್ದಾರೆ. ಅವರ ನಿಲುವು ಕಾಂಗ್ರೆಸ್ಗೆ ಅಸ್ಪಷ್ಟವಾಗಿಯೇ ಇರುವಂತಾಗಿದೆ. ಅಯೋಧ್ಯೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳದಿರುವ ಕಾಂಗ್ರೆಸ್ ನಿರ್ಧಾರಕ್ಕೂ ಬಹಿರಂಗವಾಗಿ ಅವರು ಸಹಮತ ವ್ಯಕ್ತಪಡಿಸಿಲ್ಲ. ಇನ್ನೊಂದೆಡೆ ಮೈತ್ರಿಕೂಟದಲ್ಲಿ ಅವರು ತಮಗೆ ಬಹಳ ಮಹತ್ವದ ಪಾತ್ರವನ್ನ ಕಾಂಗ್ರೆಸ್ ನೀಡಬೇಕೆಂಬ ನಿರೀಕ್ಷೆಯಲ್ಲಿದ್ದಾರೆ. ಕಾಂಗ್ರೆಸ್ ಎಲ್ಲಾ ಪ್ರಮುಖ ಮಿತ್ರ ಪಕ್ಷಗಳೊಂದಿಗೆ ಚರ್ಚಿಸಿ ಬಳಿಕ ನಿರ್ದಿಷ್ಟ ಹೊಣೆಗಾರಿಕೆಯೊಂದಿಗೆ ಸಂಚಾಲಕ ಸ್ಥಾನ ಒಪ್ಪಿಕೊಳ್ಳುವಂತೆ ತಮಗೆ ಮನವರಿಕೆ ಮಾಡಲಿ ಅಂತ ಅವರು ಬಯಸ್ತಾ ಇದ್ದಾರೆ ಎನ್ನಲಾಗಿದೆ. ಇನ್ನು ಕಡೆಯದಾಗಿ, ಬಿಹಾರದಲ್ಲಿನ ಜಾತಿ ಗಣತಿಯ ಪ್ರಮುಖ ವಿಚಾರವಾದ ಅತ್ಯಂತ ಹಿಂದುಳಿದ ವರ್ಗಗಳ ವಿಚಾರವನ್ನು ಚುನಾವಣೆಯಲ್ಲಿ ಮುಖ್ಯವಾಗಿ ಎತ್ತಿಕೊಳ್ಳಬೇಕು ಎಂಬುದು ಜೆಡಿಯು ಒತ್ತಾಯ. ಅದು ಅತ್ಯಂತ ಹಿಂದುಳಿದ ವರ್ಗದ ನಾಯಕ ಮತ್ತು ಮಾಜಿ ಸಿಎಂ ಕರ್ಪೂರಿ ಠಾಕೂರ್ ಅವರ ಜನ್ಮ ಶತಮಾನೋತ್ಸವವನ್ನು ಜನವರಿ ಇಪ್ಪತ್ನಾಲ್ಕರಂದು ಆಚರಿಸ್ತಾ ಇದೆ. ಕರ್ಪೂರಿಯವರನ್ನ ಸಂಕೇತವಾಗಿಟ್ಟುಕೊಂಡು ನಿತೀಶ್ ಮಾದರಿಯನ್ನ ಪ್ರತಿಪಾದಿಸುವ ಮೂಲಕ ಜನರೆದುರು ಹೋಗುವುದಾಗಿಯೂ ಜೆಡಿಯು ನಾಯಕರು ಹೇಳ್ತಾ ಇದ್ದಾರೆ. ಮಾತ್ರವಲ್ಲದೆ ರಾಮ ಮಂದಿರ ಉದ್ಘಾಟನೆ ವಿಚಾರಕ್ಕೂ ಬಿಜೆಪಿಗೆ ತನ್ನದೇ ಆದ ರೀತಿಯಲ್ಲಿ ಪ್ರತ್ಯುತ್ತರ ಕೊಡೋದಾಗಿ ಜೆಡಿಯು ಹೇಳ್ತಾ ಇರೋದು ಮೈತ್ರಿಕೂಟದಿಂದ ಭಿನ್ನವಾದ ಅದರ ದನಿಗೆ ಸಾಕ್ಷಿ. ಈಗಾಗಲೇ ಪಂಜಾಬ್ನಂತ ರಾಜ್ಯದಲ್ಲಿ ಚುನಾವಣೆಯನ್ನ ಪ್ರತ್ಯೇಕವಾಗಿ ಎದುರಿಸುವ ಸುಳಿವನ್ನು ಕಾಂಗ್ರೆಸ್ ಮತ್ತು ಎಎಪಿ ನೀಡಿವೆ. ಪಶ್ಚಿಮ ಬಂಗಾಲದಲ್ಲಿಯೂ ಅಂಥದ್ದೇ ಸ್ಥಿತಿ ತಲೆದೋರಿದ್ರೆ ಆಶ್ಚರ್ಯವೇನಿಲ್ಲ. ಅಂತಿಮವಾಗಿ ಇದೆಲ್ಲವೂ ಯಾವ ಥರದ ಪರಿಣಾಮ ಬೀರ್ಬಲ್ವು?
ಇದೆಲ್ಲದರ ನಡುವೆ ಮೈತ್ರಿಕೂಟದ ಉಳಿದ ಪಕ್ಷಗಳ ದನಿಯು ಅಷ್ಟಾಗಿ ಕೇಳಿಸ್ತಾ ಇಲ್ಲ. ಮೊನ್ನೆಯ ವರ್ಚುವಲ್ ಸಭೆಯಲ್ಲಿ ಅರ್ಧದಷ್ಟು ಪಕ್ಷಗಳಷ್ಟೇ ಇದ್ವು ಎಂಬುದನ್ನ ಯಾವ ಅರ್ಥದಲ್ಲಿ ತೆಗೆದುಕೊಳ್ಳೋದು? ಇವೆಲ್ಲವೂ ಮೈತ್ರಿಯ ಹಾದಿ ಈಗಲೇ ಇಷ್ಟೊಂದು ತೊಡಕಿನದ್ದಾಗ್ತಾ ಇರೋದನ್ನ ಸೂಚಿಸ್ತಾ ಇವೆ. ಇನ್ನು ಸೀಟು ಹಂಚಿಕೆಯ ಹಂತದಲ್ಲಿ ಎದುರಾಗಬಹುದಾದ ವಿಘ್ನಗಳು ಇನ್ನೂ ಹೇಗಿರುತ್ತವೆಯೋ? ಬಿಜೆಪಿ ಎಲ್ಲವನ್ನು ಗಮನಿಸುತ್ತಲೇ ಇದೆ. ಎಂಥ ಒಗ್ಗಟ್ಟನ್ನು ಒಡೆದು ಆಳಲು ಗೊತ್ತಿರುವ ಅದು ಇವರ ಒಗ್ಗಟ್ಟಿನಲ್ಲಿ ತಾನೇ ತಾನಾಗಿ ಒಡಕು ಮೂಡ್ತಾ ಇರೋದನ್ನ ಕಂಡು ಆನಂದ ಪಡದೆ ಇರುತ್ತದೆಯೇ? ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೀವಿನ್ನು Vartha Bharati YouTube channel subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.